ಈ ಕತೆ ಮಹೇಶ್ ಅನ್ನೋ ಹುಡುಗಂದು. ಲೈಫ್ನಲ್ಲಿ ಒಂದು ಬಿಸ್ನೆಸ್ ಮಾಡಬೇಕು, ತಂದು ಅಂತ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ಳುವಾಗ ಪರಿಚಯವಾದ ಹುಡುಗಿನೇ ಕೀರ್ತಿ. ಅಂದಹಾಗೆ ಅವಳು ಅನಾಥೆ, ಆದರೂ ತುಂಬಾ ಸ್ಮಾರ್ಟ್ ಆ್ಯಂಡ್ ಇಂಟೆಲಿಜೆಂಟ್ ಹುಡುಗಿ. ಅವಳಿಗೆ ಸಿಟ್ಟು ಬಂದರೆ ಕೂಲ್ ಮಾಡ್ತಿದ್ದ ಹುಡುಗನೇ ಮಹೇಶ್. ಮಹೇಶ್ ಕೀರ್ತಿಯನ್ನು ಬಹಳನೇ ಇಷ್ಟಪಡ್ತಾ ಇದ್ದ. ಇಬ್ಬರು ಒಂದೇ ಕಂಪ್ನಿಯಲ್ಲಿ ಕೆಲಸನೂ ಮಾಡ್ತಾ ಇದ್ರು. ಒಂದಿನ ಕೀರ್ತಿಗೆ ಮಹೇಶ್ I love you ಅಂತ ಪ್ರಪೋಸ್ ಮಾಡೇ ಬಿಟ್ಟ. ಕೀರ್ತಿಗೂ ಅವನ ಮೇಲೆ ಬಹಳ ಇಷ್ಟ ಇತ್ತು. ಹಾಗಾಗಿ ಅವಳು ಕೂಡ ಎಸ್ ಅಂದಿದ್ಲು. ಅವಳನ್ನ ಮದುವೆಯಾದ ಮಹೇಶ್ ಬಹಳ ಖುಷಿಯಾಗಿದ್ದ. ದಿನ ಕಳೆದಂತೆ ಅವನ ಅದೃಷ್ಟ ಕೂಡ ಖುಲಾಯಿಸಿತ್ತು. ಯಾಕಂದ್ರೆ ಕೀರ್ತಿ ಮಹೇಶ್ ಬಾಳಲ್ಲಿ ಅದೃಷ್ಟದ ಖಜಾನೆಯಾಗಿದ್ಲು. ಅವನದ್ದೇ ಆದ ಸ್ವಂತ ಬಿಸ್ನೆಸ್, ಕಾರು, ಬಂಗ್ಲೆ, ಹೀಗೆ ಅವನ ಕನಸಿನ ವಸ್ತುಗಳೆಲ್ಲ ಅವನ ಕಾಲ್ ಮುಂದೆ ಬೀಳ್ತಿತ್ತು. ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಹೋಯ್ತು. ಇನ್ನೇನು ಅಂದುಕೊಂಡಿದ್ದೆಲ್ಲ ಕೈಗೆ ಸೇರಿತ್ತು. ಮಗು ಬೇಕು ಎಂಬ ಹಂಬಲ ಕೀರ್ತಿಗೆ ಹೆಚ್ಚಾಗ್ತಾ ಹೋಯ್ತು. ಆದರೆ ಮಹೇಶ್ಗೆ ಮಾತ್ರ ಮಗುವಿನ ಯಾವುದೇ ಆಸೆ ಇರಲಿಲ್ಲ. ಬದಲಾಗಿ ಮತ್ತಷ್ಟು ಹಣ ಸಂಪಾದನೆ ಮಾಡಬೇಕು ಎಂಬ ದುರಾಸೆ ಹೆಚ್ಚಾಯಿತು. ಅವನಿಗೆ ಹಣ ಮಾಡಬೇಕು ಅನ್ನೋ ಆಸೆನೇ ಅಲ್ಲ, ದುರಭ್ಯಾಸಗಳ ಕಡೆಗೆ ಕೂಡ ವಾಲ್ತಾ ಇದ್ದ. ಹೀಗಿದ್ದಾಗ ಅವನ ಸ್ವಂತ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಹುಡುಗಿ ಸಿರೀಶಾ ಜೊತೆ ಮಹೇಶ್ ಸಂಬಂಧ ಬೆಳೆಸೋಕೆ ಪ್ರಾರಂಭ ಮಾಡಿದ್ದ. ಇದರಿಂದ ಕೀರ್ತಿಯನ್ನು ನೋಡಿದ್ರೆ ಅವನಿಗೆ ನಿಧಾನವಾಗಿ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬಂತು. ಹೇಗಾದ್ರೂ ಮಾಡಿ ಕೀರ್ತಿಯನ್ನು ದೂರ ಮಾಡಿಕೊಂಡು ಸಿರೀಶಾ ಜೊತೆ ಮುಂದಿನ ಲೈಫ್ ಕಳಿಬೇಕು ಅಂತ ಮಹೇಶ್ ಪ್ಲಾನ್ ಮಾಡ್ಕೊಂಡಿದ್ದ. ಇದೆಲ್ಲ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಕೀರ್ತಿ ಫ್ರೆಂಡ್ ಸೃಷ್ಟಿ ಕೀರ್ತಿಗೆ ಕಂಪನಿಯಲ್ಲಿ ನಡೀತಾ ಇರೋ ವಿಷಯದ ಬಗ್ಗೆ ಹೇಳಿದ್ಲು. ಆದರೂ ಕೀರ್ತಿ ಇವೆಲ್ಲ ಫೇಕ್, ಮಹೇಶ್ ಹೀಗೆ ಮಾಡೋಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವನು ತುಂಬ ಜಾಲಿ ಮನುಷ್ಯ, ತಮಾಷೆ ಅಂದರೆ ಅವನಿಗೆ ತುಂಬಾನೇ ಇಷ್ಟ ಅಂತ ಫ್ರೆಂಡ್ ಸೃಷ್ಟಿಗೆ ಹೇಳಿದ್ಲು. ಸ್ವಲ್ಪ ದಿನ ಆದಮೇಲೆ ಕೀರ್ತಿ ಪ್ರೆಗ್ನೆಂಟ್ ಆದ್ಲು. ಅವಳು ತುಂಬಾನೇ ಖುಷಿಯಾಗಿ ಈ ವಿಷಯ ಮಹೇಶ್ಗೆ ಹೇಳಬೇಕು ಅಂದ್ಕೊಳ್ಳುವಾಗ ಅವಳಿಗೆ ಒಂದು ಶಾಕಿಂಗ್ ನ್ಯೂಸ್ ಗೊತ್ತಾಯಿತು. ಅದೇನೆಂದರೆ ಮಹೇಶ್ ಕೀರ್ತಿಗೆ ಡಿವೋರ್ಸ್ ಕೊಡಬೇಕು ಅಂತಿದ್ದಾನೆ ಅಂತ. ಕೀರ್ತಿಗೆ ಈ ವಿಷಯ ಗೊತ್ತಾದಾಗ ಮಹೇಶ್ ಹತ್ರ ಕೇಳಿದ್ಲು, ಇದು ನಿಜನಾ ಅಂತ. ಅದಕ್ಕೆ ಅವನು, ಹೌದು, ನನಗೆ ಶಿರೀಷ ಅಂದರೆ ತುಂಬ ಇಷ್ಟ, ನಾನು ಅವಳನ್ನು ಮದುವೆ ಆಗ್ಬೇಕಂತಿದ್ದೀನಿ, ಈ ವಿಷಯ ನಾನೇ ನಿಂಗೆ ಹೇಳ್ಬೇಕಂತಿದ್ದೆ ಅಂದ. ಪ್ರೆಗ್ನೆಂಟ್ ಅನ್ನೋ ವಿಷಯ ಕೂಡ ಮಹೇಶ್ಗೆ ಹೇಳ್ದೆ. ಅಲ್ಲಿಂದ ಕೀರ್ತಿ ಒಂದು ಸಣ್ಣ ಸ್ಮೈಲ್ ಕೊಟ್ಟು ಹೊರಟೋದ್ಲು. ಸ್ವಲ್ಪ ದಿನ ಆದಮೇಲೆ ಅವರಿಬ್ಬರಿಗೆ ಡಿವೋರ್ಸ್ ಕೂಡ ಆಯಿತು. ಆಮೇಲೆ ಮಹೇಶ್ ಶಿರೀಷ ಜೊತೆ ಮದುವೆ ಮಾಡಿಕೊಂಡ. ಹೀಗೆ ಹ್ಯಾಪಿಯಾಗಿರುವಾಗ ಅವನಿಗೆ ಇದ್ದಕ್ಕಿದ್ದಾಗೆ ಬಿಸ್ನೆಸ್ ಲಾಸ್ ಆಯಿತು. ಅವನ ಹತ್ರ ಕೆಲಸ ಮಾಡ್ತಾ ಇದ್ದ ವರ್ಕರ್ಸ್ಗಳಿಗೆ ಸ್ಯಾಲ್ರಿ ಕೊಡೋಕ್ಕೂ ಆಗದೆ ಅವನ ಕಾರು, ಬಂಗ್ಲೆ ಎಲ್ಲ ಮಾರ್ಬಿಟ್ಟ. ಇದಲ್ಲದೆ ಅವನಿಗೆ ಎದೆ ನೋವು ಕಾಣಿಸ್ಕೊಳ್ತಿತ್ತು. ಈ ಪ್ರಾಬ್ಲಮ್ ಬಗ್ಗೆ ಡಾಕ್ಟರ್ ಹತ್ರ ಹೇಳಿದಾಗ ಅವರು ಎಲ್ಲ ಟೈಪ್ ಟೆಸ್ಟ್ ಮಾಡಿ ನಿಮಗೆ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತಿದ್ರು. ಆದರೂ ಅವನಿಗೆ ಈ ಸಮಸ್ಯೆ ಪ್ರತಿ ಅಮಾವಾಸ್ಯೆಯ ಸಮಯದಲ್ಲೇ ಕಾಣಿಸ್ತಿತ್ತು. ಮಹೇಶ್ನ ಫ್ರೆಂಡ್ ಸಂಜಯ್ ಇದೆಲ್ಲ ಮಾಟ ಮಂತ್ರ ಕೂಡ ಇರಬಹುದು, ಒಂದ್ಸಲ ಕೇಳೋಣ ಅಂತ ಹೇಳಿದಾಗ ಮಹೇಶ್ ಬೇಡವೇ ಬೇಡ ಅಂದಿದ್ದ. ಯಾಕಂದ್ರೆ ಅವನಿಗೆ ಇದ್ರ ಬಗ್ಗೆ ಯಾವುದೇ ನಂಬಿಕೆ ಇರಲಿಲ್ಲ. ಹಾಗಾಗಿ ಅವನು ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನು ಹುಡುಕ್ತಾ ಹೋದ. ಈ ಸಮಸ್ಯೆಯಿಂದ ಬಳಲುತ್ತಿದ್ದ ಮಹೇಶ್ನ ನೋಡಿ ಶಿರೀಷ ಅವನನ್ನು ಬಿಟ್ಟು ಹೊರಟೇ ಹೋದ್ಲು. ಯಾಕಂದ್ರೆ ಮಹೇಶ್ನ ಹತ್ರ ಈಗ ಏನೂ ಉಳಿದಿರ್ಲಿಲ್ಲ. ಅಮಾವಾಸ್ಯೆಯ ದಿನದಂದೇ ಮಹೇಶ್ ಎದೆನೋವು ಅಂತ ಒದ್ದಾಡ್ತಿದ್ದ. ಒಂದಿನ ಸತ್ತೋದ. ಮಹೇಶ್ನ ಫ್ರೆಂಡ್ ಸಂಜಯ್ ಕೀರ್ತಿಗೆ ಈ ವಿಷಯ ಹೇಳಬೇಕು ಅಂತ ಅವರ ಮನೆಗೆ ಹೋಗಿದ್ದ. ಅಲ್ಲಿ ಅವಳು ಇರಲಿಲ್ಲ. ಹೇಗೋ ಅವಳ ಫೋನ್ ನಂಬರ್ ಹುಡುಕಿ ಕೀರ್ತಿ ಮನೆಗೆ ಹೋದ. ಕೀರ್ತಿ ಸಂಜಯ್ಗೆ welcome ಮಾಡಿದ್ಲು. ಕಾಫಿ ತರ್ತೀನಿ ಅಂತ ಹೇಳಿ ಕಿಚನ್ಗೆ ಹೋದ್ಲು. ಒಂದು ರೂಮ್ನಲ್ಲಿ ಮಗುವಿನ ಅಳು ಕೇಳಿಸ್ತಿತ್ತು. ಅವನು ಯಾರು ಅಂತ ನೋಡೋಕೆ ಹೋದಾಗ ಕೀರ್ತಿ ಅಷ್ಟರಲ್ಲಿ ಕಾಫಿ ತಂದು ಟೇಬಲ್ ಮೇಲೆ ಇಟ್ಲು. ಸಂಜಯ್ ಯಾರು ಆ ಮಗು ಅಂತ ಕೇಳಿದಾಗ ಕೀರ್ತಿ ಯಾವುದೇ ಉತ್ತರ ಕೊಡಲಿಲ್ಲ. ಸಂಜಯ್ ಓಕೆ, ವಿಷಯಕ್ಕೆ ಬರೋಣ ಅಂತ ಕೇಳಿದಾಗ ಅದಕ್ಕವಳು ಮಹೇಶ್ ಸತ್ತೋದ್ನ ಅಂದು. ಸಂಜಯ್ ಆಶ್ಚರ್ಯದಿಂದ ನಿನಗೆ ಹೇಗೆ ಗೊತ್ತಾಯ್ತು ಅಂತ ಕೇಳ್ದ. ಅವಳು ಜೋರಾಗಿ ನಗ್ತಾ ಗೋಡೆ ಮೇಲೆ ಸೂಜಿಗಳಿಂದ ಚುಚ್ಚಿದ್ದ ಮಹೇಶ್ನ ಫೋಟೋ ನೋಡಿದ್ಲು. ಅದನ್ನ ನೋಡಿದ ಸಂಜಯ್ಗೆ ತಲೆ ತಿರುಗಿದ ಹಾಗಾಯ್ತು. ಸರಿ ಕೀರ್ತಿ, ಬಾಯ್ ಅಂತ ಹೇಳಿ ತಿರುಗು ನೋಡಿದ್ರೆ ಹೋಗ್ಬಿಟ್ಟ. ಅವತ್ತಿಂದ ಸಂಜಯ್ಗೆ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ಅದೇನಂದ್ರೆ ಇದೆಲ್ಲ ಕೀರ್ತಿ ಮಾಡಿರಬಹುದಾ ಅಂತ. ನಿಮಗೇನನ್ಸುತ್ತೆ?